ಹಲವು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿರುವ ಯಾವೊಬ್ಬ ರೈತನನ್ನು ಒಕ್ಕಲೆಬ್ಬಿಸಲು ಬಿಡುವುದಿಲ್ಲ. ಎರಡು ಹೊತ್ತಿನ ಗಂಜಿಗೆ ದಾರಿ ಮಾಡಿಕೊಂಡಿರುವ ರೈತರು ಹೆದರುವ ಅವಶ್ಯಕತೆ ಇಲ್ಲ. ಆದರೆ ಹೊಸದಾಗಿ ಅರಣ್ಯವನ್ನ ಕಡಿಯಬೇಡಿ ಎಂದಷ್ಟೇ ನನ್ನ ಮನವಿ ಎಂದು ಸಾಗರ Hosanagara ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಬೇಳೂರು Gopalakrishna ಹೇಳಿದರು. Hosanagara ತಾಲೂಕಿನ ಬೆಳ್ಳೂರು ಹಾಗೂ ಹಾರೋಹಿತ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜೆಜೆಎಂ ಕುಡಿಯುವ ನೀರಿನ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಈ ಭಾಗದ ಜ್ವಲಂತ ಸಮಸ್ಯೆಯಾದ ಭೂ ಹಕ್ಕು ಸಮಸ್ಯೆಯನ್ನ ಪರಿಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ. ಯಾವೊಬ್ಬ ರೈತನನ್ನು ಒಕ್ಕಲೆಬ್ಬಿಸಲು ಬಿಡುವುದಿಲ್ಲ. ಆದರೆ ಹೊಸದಾಗಿ ಅರಣ್ಯ ಭೂಮಿ ಒತ್ತುವರಿ ಮಾಡುವುದನ್ನು ಬಿಟ್ಟು ಪರಿಸರ ಸಂರಕ್ಷಿಸಬೇಕು ಎಂದರು. ರಾಜ್ಯ ಸರ್ಕಾರವು ಜಾತಿ, ಧರ್ಮ, ವರ್ಗ ಮೀರಿ ಯೋಜನೆಗಳನ್ನು ಜಾರಿಗೊಳಿಸಿದ್ದು ಶೋಷಿತರ, ದೀನದಲಿತರ ಪರವಾಗಿ ನಿಂತಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಆರ್ಥಿಕ ಸದೃಢರಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂಬುದೇ ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಬೆಲೆ ಏರಿಕೆಯಿಂದಾಗಿ ಜನಜೀವನ ನಡೆಸುವುದು ಕಷ್ಟ ಸಾಧ್ಯವಾಗಿರುವ ಈ ಕಾಲಘಟ್ಟದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸಹಕಾರಿಯಾಗಿದ್ದು ಮುಂಬರುವ ದಿನಗಳಲ್ಲಿ ಅವರ ಜೀವನ ಮಟ್ಟ ಸುಧಾರಿಸಲಿದೆ ಎಂಬ ಆಶಾಭಾವನೆಯನ್ನು ಅವರು ವ್ಯಕ್ತಪಡಿಸಿದರು. ಸರ್ಕಾರದ ಎಲ್ಲ ಗ್ಯಾರಂಟಿ ಯೋಜನೆಗಳು ಈಗಾಗಲೇ ಅರ್ಹ ಫಲಾನುಭವಿಗಳ ಕೈ ಸೇರಿವೆ ಎಂದರು.
ಗಣ್ಯರಿಗೂ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನ ಈಗ.
ಬೆಳ್ಳೂರು ಪಂಚಾಯತಿಯಲ್ಲಿ ಸ್ವಲ್ಪ ಸಣ್ಣ ಸಮಸ್ಯೆ ಅಂದರೆ ಫಾರೆಸ್ಟ್. ನಮಗೆ ಬೇರೆ ಕಡೆ ಎಲ್ಲೂ ಸಮಸ್ಯೆ ಎಲ್ಲೂ ಬಂದಿಲ್ಲ, ಯಾವುದೇ ಅಡಚಣೆ ಎಲ್ಲೂ ಸಿಗಲಿಲ್ಲ. ಆದ್ರೆ ಬೆಳ್ಳೂರಾಗ ಎಲ್ಲ ಅಂದ್ರೆ ಆ ದೋ ದೋಬೈಲು ಬುಕ್ಕೆಹೊರೆ ಆ ಭಾಗದಲ್ಲಿ ಮಾತ್ರ ಒಂದಿಷ್ಟು ಬಾರ್ಡ್ರು.
ಅಲ್ಲಿ ಸಮಸ್ಯೆಗಳು ಬಂದಿದೆ. ಒಂದು ನಮ್ಮ ಕುಡಿಯುವ ನೀರಿನ ಯೋಜನೆಗೂ ಸಮಸ್ಯೆ ಅಡ್ಡ ಹಾಕಿದ್ದಾರೆ, ಟವರಿಗೂ ಅಡ್ಡ ಹಾಕಿದ್ದಾರೆ, ಕೆಲವೊಂದರಿಗೂ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಇಲ್ಲೊಂದೇ ಅಲ್ಲ, ಬೇರೆ ಕಡೆನೂ ಕೊಟ್ಟಿದ್ದಾರೆ. ಅದಕ್ಕೆ ಆ ನೋಟಿಸಿಗೆ ತಾವು ಉತ್ತರ ಕೊಡಬೇಕು. ಜೊತೆಗೆ ಬೆಂಗಳೂರಿಗೆ ಹೋಗ್ಲಿಕ್ಕೂ ಅವ-, ಹೋಗ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಬೆಂಗಳೂರವರಿಗೆ ಮಾಡಿದ್ದಾರೆ ಕೋರ್ಟಿಗೆ. ಇವತ್ತು ನಾನು ಇವತ್ತು ಇಲ್ಲಿ ಇದ್ದಂಥ ಜನರಿಗೆ ಹೇಳೋದಿಷ್ಟೇ, ಯಾರ್ಯಾರು ಹಿಂದೆ ನೀವು ಮಾಡ್ಕೊಂಡು ಇವತ್ತು ಇದ್ದೀರಿ, ಹಿಂದಿಂದ ಮಾಡ್ಕೊಂಡು ಬಂದು ಯಾರು ಜೀವನ ಸಾಕ್ಷಿದ್ದೀರಿ, ಅವ್ರನ್ನ ಯಾರು ಎತ್ತಕ್ಕೆ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಎತ್ತಕ್ಕೆ ಬಿಡೋದೂ ಇಲ್ಲ ನಾವು, ಸರಿನಪ್ಪ? ಆದ್ರೆ ಹೊಸದಾಗಿ ಮಾಡಕ್ ಹೋಗ್ತಿರಲ್ಲ, ಅದನ್ನ ನಾನು ಹೇಳಕ್ ಬರೋದಲ್ಲ. ಯಾಕೆ ಹೇಳಿ, ಇದು ಕಾನೂನು ಹಂಗೆ ಬಿಟ್ಟಿದೆ. ಆಮೇಲೆ ಅವರು ಗೂಗಲ್ ಮ್ಯಾಪ್ ತಗೊಂಡಿದ್ದಾರೆ. ಗೂಗಲ್ ಮ್ಯಾಪ್ ಅಲ್ಲಿ ನೀನ್ ಅಲ್ಲೇನಾದ್ರು ಕಾರ್ಡ್ ಕಡಿತಾ ಇದ್ರೆ ಅವ್ರಿಗೆ ಗೊತ್ತಾಗತ್ತೆ, ಅಲ್ಲಿ ಆ ಗೂಗಲ್ ಮ್ಯಾಪ್ ಅಲ್ಲಿ ಕಂಡುಹಿಡಿತಾನೆ. ಆಮೇಲೆ ತಕ್ಷಣ ಅವ್ರು ಬರ್ತಾರೆ. ಆವಾಗ ಈ ಅಡೆತಡೆಗಳು ಬರುತ್ತೆ. ನಿಮ್ಮ ಜಾಗದಲ್ಲಿ ಹಿಂದಿಂದ ಏನಿದ್ದೀರಿ ಅವರಿಗೆ ನಿಮ್ಗೆ ಯಾವ ಸಮಸ್ಯೆನೂ ಬರೋದಿಲ್ಲ, ಏನೂ ಸಾಧ್ಯ ಇಲ್ಲ. ನಿಮ್ಗೆ ನಿಮ್ಮ ಪರ ನಿಂತ್ಕೊಳ್ತೀವಿ ನಾವು, ಅಲ್ವಾ? ಹೊಸದಾಗಿ ಮಾಡೋರು ಸ್ವಲ್ಪ ನೋಡಿ ಮಾಡಿ. ಒಂದೇ ಸ-, ಬಂಗಾರದ ಸಾಹೇಬ್ರು ಹೇಳೋರು ಆವಾಗ, ಬಂಗಾರದ ಓ ಉಡ್ದಾರ ಹೊಡೆದೇ ಬಿಟ್ನಲ್ಲ. ಈ ಉಡ್ದಾರ ಹೊಡೆಯೋದೈತಿಯಾ? ಉಡ್ದಾರ ಹೊಡೆಯೋದಂದ್ರೆ ಏನ್ ಗೊತ್ತಾ? ಸುತ್ತ ಕೆತ್ತಾನೆ, ಅಂದ್ರೆ ಒಂದಿಷ್ಟು ದಿನ ಸುತ್ತ ಕೆತ್ತಿ ಬಿಡ್ತಾನೆ, ಅದು ಒಣಗ್ತಾ. ಸಾಹೇಬ್ರು ಹೇಳೋರು, ನನಗೂ ಅರ್ಥ ಆಗಿಲ್ಲ, ಇದು ಯಾವ ಉಡ್ದಾರ ಉಡ್ದಾರ ಅನ್ನೋರು. ಆವಾಗ ಗೊತ್ತಾಯ್ತು ಉಡ್ದಾರ ಅಂದ್ರೆ ಇದೆ ಅಂತ. ಈ ರೀತಿ ಉಡ್ದಾರ ಕೇಸನ್ನು ಈಗ ಮಾಡಕ್ ಹೋಗ್ಬೇಡಿ. ಆವಾಗ ಉಡ್ದಾರ ಅಲ್ಲ, ನೀವು ದಟ್ಟ ಕಾಡಲ್ಲಿ, ಯಾವುದೇ ಕಾಡಲ್ಲಿದ್ರೂ ಸಹ ಹಕ್ಕುಪತ್ರ ಕೊಡ್ಲಿಕ್ಕೆ ಅವಕಾಶ ಇತ್ತು. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಕಾನೂನುಗಳು ತಿದ್ದುಪಡಿ ಆಗಿದೆ. ರೈತರು ಒಂದು ಸರಿ ಯೋಚನೆ ಮಾಡ್ಬೇಕು. ಕಾನೂನು ತಿದ್ದುಪಡಿ ಇದೆ, ಹದಿನೈದು ವರ್ಷದ ಈಚೆಗೆ ಕಾನೂನು ತಿದ್ದುಪಡಿ ಆಗಿದೆ. ಯಾವುದೇ ವ್ಯಕ್ತಿ ಇವತ್ತು ನೀವೇನಾದ್ರು ಫಾರೆಸ್ಟ್ ಆಕ್ಟ್ ಬಲಿಷ್ಠವಾಗಿದೆ, ಆವಾಗ ಹಕ್ಕುಪತ್ರ ಕೊಡ್ಬೇಕಾದ್ರೆ ತೊಂದರೆ ಆಯ್ತಾರಲ್ಲ ಈಗಪ್ಪ, ಎಲ್ಲಿ ಬೇಕಾದ್ರೂ ಕೊಡೋರು. ಆವಾಗ ಫಾರೆಸ್ಟ್ ಆಕ್ಟ್ ಇರ್ಲಿಲ್ಲ, ಅದು ಅರ್ಥ ಮಾಡ್ಕೋ. ನೀವು ಎಲ್ಲೆಲ್ಲೋ ಬಂದು ಕಾಡ್ ಕಡಿದ್ರೆ ಉಳಿದ್ರೆಲ್ಲ ಕೊಟ್ರು. ಶರಾವತಿ ಮುಳುಗಡೆಯವರಿಗೆ ಮಾತ್ರ ಸ್ವಲ್ಪ ಏನು ಕೊಡ್ಲಿಕ್ಕೆ ಆಗ್ಲಿಲ್ಲ, ಅದು ಪೆಂಡಿಂಗ್ ಇಟ್ಕೊಂಡ್ರು. ಆವಾಗ ಅದನ್ನು ಕೊಟ್ಟಿದ್ರೆ ಆಗೋಗೋದು, ಅದನ್ನು ನಾವು ಹೇಳಕ್ ಬರೋದಲ್ಲ ಅದೀಗ. ಆವಾಗ ದಟ್ ನಮ್ಮ ಭಾಗದಲ್ಲಿ ದಟ್ಟ ಕಾಡಿನಲ್ಲೆಲ್ಲ ಎಲ್ಲ ಫಾರೆಸ್ಟ್ ಇಲಾಖೆಯ ಕಾಡಿನಲ್ಲೇ ಸಹ ಹಕ್ಕುಪತ್ರ ಕೊಟ್ಟು ಇವತ್ತು ಇದ್ದಾರೆ. ಆದ್ರೆ ಅದು ಮಾನ್ಯತೆ ಆಗಿದೆ. ಆದ್ರೆ ಇವತ್ತು ಅರಣ್ಯ ಇಲಾಖೆಯ ಒಂದು ಇಂಚು ಜಾಗ ನಮ್ಮ ತಗೊಳ್ಳಿಕ್ ಬಿಡ್ತಾ ಇಲ್ಲ ಅಂದ್ರೆ ಅವರು ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ, ಕಾನೂನು ಭದ್ರವಾಗಿ ಇಟ್ಕೊಂಡು ಕೂತಿದ್ದಾರೆ. ಅದರಿಂದ ರೈತರು ನಾನು ಹೇಳೋದಿಷ್ಟೇ, ಒಂದೇ ಸರಿ ಎಲ್ಲ ಅಷ್ಟು ಹಿಟಾಚಿ ತರೋದು ಢಮ್ ಅಂತ ಉಡಿಸೋದಲ್ಲ, ಸ್ವಲ್ಪ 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 ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರು. ಅಂದ್ರೆ ನಾವ್ ಹೇಳಂಗಿಲ್ಲ ಬಿಡಂಗಿಲ್ಲ. ಇವ ಹಂಗೆ ರಾತ್ರಿ ರಾತ್ರಿ ಹೋಗ್ವ, ಅಲ್ಲಿ ಏನು ಅರ್ಧ ಎಕರೆ ಖಾಲಿಯಾಗಿ ಬಿಡ್ಬೇಕು ಟಕಟ.
ಆ ಉಡ್ದಾರ ಹಾಕಿದ್ ಬಿಟ್ಬಿಟ್ಟಾರ. ಈಗ ಈಗ ಉಡ್ದಾರ ಹಾಕಿದ್ರೆ ಅವ್ನು ಬೆಳಗ್ಗೆ ಬರ್ತಾನೆ, ಇವನಿಗೆ ಉಡ್ದಾರ ಹಾಕ್ತಾನವ ಯಾರು ಫಾರೆಸ್ಟ್ ಇಲಾಖೆ ಗೊತ್ತ ಅವನಿಗೆ ಈಗೆಲ್ಲ. ಯಾಕಂದ್ರೆ ಈಗ ಆ ಥರ ಪರಿಸ್ಥಿತಿ ಆಗಿದೆ. ಇವರು ತಿಳ್ಕೊಳ್ಳೋದೇ ಇಲ್ಲ. ಕಾನೂನು ಏನನ್ನೋದು ಗೊತ್ತಿದೆ. ತಿಮ್ಮಣ್ಣ ಇಲ್ಲಿ ಹಿರಿಯ ಮನುಷ್ಯ ಥರ ಗೊತ್ತಿದೆ ಅವರಿಗೆ. ಇವತ್ತು ರಾಜ್ಯ ಸರ್ಕಾರದ ಕ್ಕಿಂತ ಹೆಚ್ಚಾಗಿ ಸುಪ್ರೀಂ ಕೋರ್ಟ್ ಕೈ ಹಾಕಿ, ಸುಪ್ರೀಂ ಕೋರ್ಟ್ ಇವತ್ತು ಏನ್ ನಿರ್ಧಾರ ತಗೊಳ್ತಾ ಅದು ಆದೇಶ ಆಗುತ್ತೆ. ಅದರಿಂದ ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಇದ್ದ ಕಾಡಾರು ಸ್ವಲ್ಪ ಉಳಿಸ್ಕೊಂಡ್ರು. ಈ ವರ್ಷ ಮಳೆ ಇಲ್ಲ, ಕಾರಣ ಏನ್ರ? ನಿಮ್ ಕಡೆ ಪರವಾಗಿಲ್ಲ, ಏನೋ ಗುಡ್ಡ ಪಡ್ಡ ಉಳಿಸ್ಕೊಂಡಿರಿ. ನಮ್ಮ ಕಡೆ ಹತ್ತ ಹೊಡೆದೈತ ನಾವು, ಏನೇನಿಲ್ಲ ನಮ್ಮ ಕಡೆ ಎಲ್ಲ. ಬಲ್ಸಿ ಆಗ್ಬೋದು, ಸೊರಬ ಅರ್ಧ ಬಲ್ಸಿ ಆಗೈತಿ. ಇನ್ನು ಸಾಗರದ ಮಲೆನಾಡು ಅಂತ ಹೋಗಿ ಅರ್ಧ ಬಲ್ಸಿ ಐತಿ ಮಣ. ಪರಿಸ್ಥಿತಿ ಹೆಂಗಿದೆ? ಆದ್ರಿಂದ ಇದನ್ನ ತಾವು ನೋಟ್ ಮಾಡ್ಕೋಬೇಕು ದಯವಿಟ್ಟು. ಇವತ್ತು ನಾವು ಸಹ ಸರ್ಕಾರದಲ್ಲಿದ್ದೀವಿ, ನಮ್ಮ ಸರ್ಕಾರ ನಿಮ್ಮ ಪರವಾಗಿದೆ. ಆದ್ರೆ ಈ ತರ ಕಾನೂನುಗಳು ಅಡಚಣೆ ಬಂದ ಸಂದರ್ಭದಲ್ಲಿ ಸ್ವಲ್ಪ ನೋಡ್ಬೇಕು. ಮೊನ್ನೆ ಟ್ರೆಂಚ್ ಹೊಡಿಬೇಕಾದ್ರೆ ರಾಮಚಂದ್ರನವ್ರನ್ನ ಕಳಿಸಿದೆ, ಯಾರ್ಯಾರು ಎಲ್ಲೆಲ್ಲಿ ಎಲ್ಲೇ ನಾವು ಕರೆಕ್ಟಾಗಿ ಇದ್ದಾಗ ಹೊಡೆದು ಕೊಟ್ಟು ಹೋಗಿದ್ದಾರೆ. ಇಲ್ಲಿನೂ ಸಹ ನಾವು ಅದನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ನಾವು ಸ್ವಲ್ಪ ಕೂತು ಕರೆದು ಮಾತಾಡಿ ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ನೋಡಪ್ಪ, ಕುಡಿಯುವ ನೀರಿನ ಯೋಜನೆ ಕೊಡಬೇಕು. ಇವತ್ತು ಟವರ್ ಇಲ್ಲಿ ಬಂದಾಗ ನಾವು ಟವರಿಗೆ ಯೋಜನೆ ಕೊಡಬೇಕು. ಇವೆಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಈಗ ಎಫ್ ಸಿ ಮಾಡಬೇಕು, ಇನ್ನೊಂದು ಮಾಡ್ಬೇಕಂತ ಹೋದ್ರೆ, ಅಥವಾ ಇನ್ನು ನಾವು ಕ್ಲಿಯರೆನ್ಸ್ ತಗೋಬರಕ್ಕೆ ಹೋದ್ರೆ, ಆದ್ರೆ ಅದು ಬಹಳ ಕಷ್ಟ. ಫಾರೆಸ್ಟ್ ಇಲಾಖೆಯ ಕ್ಲಿಯರೆನ್ಸ್ ನಮಗೆ ಸಿಗಲ್ಲ, ಅದು ಎಂ ಪಿ ಅವ್ರು ಮಾಡ್ಬೇಕು. ಎಂ ಪಿ ಅವರಿಂದ ಹಿಡಿದು ರಾಜ್ಯ ಸರ್ಕಾರದಿಂದ ಆದೇಶ ತಗೊಬಂದು ಈಗ ನೋಡಿ ಹೈವೇ ರಸ್ತೆಗಳು ಮಾಡ್ತಾರೆ, ಅದಕ್ಕೆ ಕ್ಲಿಯರೆನ್ಸ್ ತಗೊಬರ್ತಾರೆ. ಎಷ್ಟು ಮರ ಇರಲಿ ಉಲ್ಡ್ ಹಾಕ್ಸ್ತಾರಪ್ಪ, ಅದಕ್ಕೆ ಟೆಂಡರ್ ಹಾಕಿ ಕಡಿತಾರೆ. ಅದನ್ನ ನಾವು ಇಲ್ಲಿ ಕ್ಲಿಯರೆನ್ಸ್ ತಗೊಬಂದು ಆಗತ್ತೆ. ಅದು ಯಾರು ಮಾಡ್ಬೇಕು? ಅವ್ರು ಎಂ ಪಿ ಅವ್ರು ಮಾಡ್ಬೇಕು, ನಾವು ಮಾಡಕ್ ಬರೋದಿಲ್ಲ. ಎಂ ಪಿ ಅವ್ರು ತಗೊಬಂದು ಕೊಡ್ಬೇಕು. ನಮ್ಮ ರಾಜ್ಯ ಸರ್ಕಾರದಲ್ಲೂ ಸಹ ಅದು ಮಾಡ್ಲಿಕ್ಕೆ ಬರುವುದಿಲ್ಲ ಇವತ್ತು. ಆದ್ರೂ ಸಹ ನಮ್ಮ ಕೆಲವೊಂದನ್ನ ಎಫ್ ಸಿಗೆ ದುಡ್ಡುಗೆಲ್ಲ ಕಟ್ಟಿ ಅವ್ರಿಗೆ ಅರಣ್ಯ ಇಲಾಖೆಯವರಿಗೆ ಈಗಾಗಲೇ ಏನ್ ಮಾಡ್ಬೇಕು, ಕೆಲವು ಆ,